ಮುಂದಿನ ವಿಧಾನಸಭಾ ಹಾಗೂ ಲೋಕಸಭಾ ಚುನಾವಣೆಗಳ ಮೈತ್ರಿ ವಿಚಾರದಲ್ಲಿ ಯಾವುದೇ ಗೊಂದಲವಿಲ್ಲ. ಅಂತಿಮ ತೀರ್ಮಾನವನ್ನ ಕೇಂದ್ರ ನಾಯಕತ್ವವೇ ಕೈಗೊಳ್ಳಲಿದ್ದು, ಜನಮನ ಗೆದ್ದರೆ ಮಾತ್ರ ಆಡಳಿತ ಸಿಗಲಿದೆ ಎಂದು ಕಾಂಗ್ರೆಸ್ ವಿರುದ್ಧ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿ ನಡೆಸಿದರು. ಮೈತ್ರಿ ಮತ್ತು ಟಿಕೆಟ್ ಹಂಚಿಕೆ ತೀರ್ಮಾನಗಳು ಹೈಕಮಾಂಡ್ಗೆ ಸೇರಿದ್ದು, ಅನಾವಶ್ಯಕ ಚರ್ಚೆ ಬೇಡ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನೂರ ಹದಿಮೂರು ಸ್ಥಾನ ಗೆದ್ದವರೇ ಮುಖ್ಯಮಂತ್ರಿಯಾಗ್ತಾರೆ. ಕಾಂಗ್ರೆಸ್ ವಿರುದ್ಧ ಕರ್ನಾಟಕವನ್ನ ಎಟಿಎಂ ಮಾಡಲಾಗಿದೆ. ಅಬಕಾರಿ ಹಗರಣ ನಡೆದಿದೆ ಹಾಗೂ ವಿಶೇಷ ಅಧಿವೇಶನಕ್ಕೆ ಅನಾವಶ್ಯಕ ವೆಚ್ಚ ಮಾಡಲಾಗಿದೆ ಎಂದು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಟೀಕಿಸಿದರು.
ಗಳಿಗೆ ನಲವತ್ತೆರಡು ನಲವತ್ತೆರಡು ಸಾವಿರ ಕೋಟಿ ಹಣ ಇಟ್ಟಿದ್ದೀವಿ ಅಂತಂದ್ರಿ. ಆದರೆ ಅವರಿಗೆ ಸಿಕ್ಕಿದ್ದು ನಯಾ ಪೈಸೆ ಇಲ್ಲ. ಗ್ಯಾರಂಟಿ ನನಗೂ ಫ್ರೀ ನಿನಗೂ ಫ್ರೀ ಅಂತ ಹೇಳಿದ ಮುಖ್ಯಮಂತ್ರಿಗಳು ದಲಿತ ಸಮುದಾಯಗಳಿಗೆ ಯಾಕೆ ಗ್ಯಾರಂಟಿ ಹಣ ಕೊಟ್ಟಿಲ್ಲ? ಇದುವರೆಗೂ ಕೊಟ್ಟಿಲ್ಲ. ಎಲ್ಲರಿಗೂ ಗ್ಯಾರಂಟಿ ಖಜಾನೆ ಹಣ ಕೊಡೋ ಕೊಡ್ತಕ್ಕಂಥ ಸಂದರ್ಭದಲ್ಲಿ ದಲಿತರಿಗೆ ಖಜಾನೆ ಹಣ ತಲುಪಿಲ್ಲ, ಕೊಟ್ಟಿಲ್ಲ. ಅದನ್ನು ಪ್ರಶ್ನೆ ಮಾಡಲಾಗಿ ನಲವತ್ತೆರಡು ಸಾವಿರ ಕೋಟಿ ಅವರಿಗೆ ಸಪರೇಟಾಗಿ ಇಟ್ಟಿದ್ದೀವಲ್ಲ, ಅದರಿಂದ ಕೊಡ್ತೀವಿ ಅಂದರು. ಅದು ಗ್ಯಾರಂಟಿ ಹಣ ಆಗೋದಿಲ್ಲ. ಯಾಕೆ ಅಂತಂದರೆ ಅವರ ಅಭ್ಯುದಯಕ್ಕಾಗಿ, ಅವರ ಅಭಿವೃದ್ಧಿಗಾಗಿ ಅವರಿಗೆ ಕೊಡಬೇಕಾದ ಹಣವನ್ನು ನೀವು ಕೊಟ್ಟಿದ್ದು. ಗ್ಯಾರಂಟಿ ಅವರಿಗೆ ಸಪರೇಟಾಗಿ ಬೇರೆ ಅವರೇ ಅವರದೇ ಹಣದಲ್ಲಿ ಕೊಡ್ತೀವಿ ಅಂತ ತಪ್ಪು. ಇವತ್ತಿನವರೆಗೂ ಯಾವುದೇ ಸಂಘಟನೆಗಳು ಇದರ ಇದರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇರ್ತ ಮಾಡದೇ ಇರತಕ್ಕಂಥದ್ದು ದಲಿತ ಸಂಘಟನೆಗಳು ನನಗೆ ವಿಪರ್ಯಾಸ ಅಂತ ಕಾಣ್ತದೆ. ಇದನ್ವರೆಗೂ ಕೂಡ ಏಳು ನಿಗಮಗಳಿದೆ, ನಲವತ್ತ ಎರಡು ಸಾವಿರ ಕೋಟಿ ಕೊಟ್ಟಿದ್ದೀವಿ ಅಂತ ಹೇಳಿದವರು ಏಳು ನಿಗಮಗಳಿಗೂ ಸೇರಿ ಮುನ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ ಇನ್ನೂ ಅವರಿಗೆ. ಅಂದರೆ ಯಾವ ರೀತಿ ದಲಿತರಿಗೆ ವಂಚನೆ ಮಾಡಿದ್ದಾರೆ, ಹಿಂದುಳಿದವರಿಗೆ ವಂಚನೆ ಮಾಡಿದ್ದಾರೆ. ಈಗ ನಾನು ಒಂದು ವಿಷಯವನ್ನು ಸರ್ಕಾರ ಮಾಡಿರ್ತಕ್ಕಂಥ ಕ್ರಮವನ್ನು ಸ್ವಾಗತ ಮಾಡ್ತೇನೆ. ಅಲ್ಪಸಂಖ್ಯಾತರಿಗೆ ಏಳುನೂರು ಚಿಲ್ಲರೆ ಕೋಟಿಗಳ ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತೇಳಿ ಘೋಷಣೆ ಮಾಡಿದ್ದಾರೆ. ನಾನು ಸ್ವಾಗತ ಮಾಡ್ತೇನೆ. ನೀವು ಅವರಿಗೆ ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡಿ ಬಡ್ಡಿ ರಹಿತವಾಗಿ ಎಷ್ಟು ಸಾಲ ಪಡೆದಿದ್ರೋ ಅದನ್ನು ನೀವು ಸಾಲನ ವಾಪಸ್ ಪಡೆಯತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದೀರಿ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಮುಖಂಡರಾದ ಬಿಎಚ್ ನಾರಾಯಣಗೌಡ ಹಾಗೆ ಎಸ್ಡಿ ಚಂದ್ರು, ರೇಣುಕುಮಾರ್, ಗಿರೀಶ್, ಪಕ್ಷದ ಸ್ಥಳೀಯರು, ನಾಯಕರು ಉಪಸ್ಥಿತರಿದ್ದರು.